ಈಗ ಕ್ಯಾ ಅಚ್ಚಾ ದಿನ ಈಗ 2000 ರೂಪಾಯಿ ಗ್ಯಾಸ್ ಆಗ್ತಾ ಇದೆ. ಇವ್ರು ಮಾಡ್ತಾ ಇರಕ್ಕಂಥ ಕೆಲಸ ಬಡವ್ರಿಗೆ ಏನೋ ತರಕಾರಿಗಾಗಲಿ ಅಂತ ನಾವು ಕೊಟ್ಟರೆ, ಇವ್ರು ಮಾಡ್ತಾ ಇರೋದು ಬಡವರೆಲ್ಲ ಸಾಯ್ಬೇಕು ಅಂತ ಪರಿಸ್ಥಿತಿ. ಇವತ್ತೇನು ಬಂದಿದೆ, ನಾವು ಕೊಟ್ಟು ಅದನ್ನ ಹೆಲ್ಪ್ ಮಾಡ್ತಾ ಇದ್ದೀವಿ. 400 ರೂಪಾಯಿ ಇದ್ದಿದ್ದು ಗ್ಯಾಸ್ 2000 ರೂಪಾಯಿ.
ಸರ್, ಇನ್ನು ಕೋರ್ಟ್ ಆವರಣದಲ್ಲಿ?
ಕೋರ್ಟಲ್ಲಿ ಇದೆ. ನಾವು ಕಾನೂನು ರೀತಿ ಹೋರಾಟ ಮಾಡ್ತಾ ಇದ್ದೀವಿ. ಆದರೂ ಜನಪರ ಇದ್ದಾರೆ. ಸಿದ್ದರಾಮಯ್ಯರು ಬಡವರ ಪರ ಮಾತಾಡ್ತಾರೆ. ಇವತ್ತು ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾರೆ, ದಲಿತರ ಬಗ್ಗೆ ಮಾತಾಡ್ತಾರೆ, ನಮ್ಮ ಕನ್ನಡದ ಬಗ್ಗೆ ಮಾತಾಡ್ತಾರೆ, ಕರ್ನಾಟಕದ ಬಗ್ಗೆ ಮಾತಾಡ್ತಾರೆ, ರೈತರ ಬಗ್ಗೆ ಮಾತಾಡ್ತಾರೆ.
ಎಲ್ಲರಿಗೂ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಬಡವ್ರ ಬಗ್ಗೆ ಕಾಳಜಿ ಇದೆ ಅವ್ರಿಗೆ.
ಇದಕ್ಕೆ ಅವ್ರ ಮೇಲೆ ಕೋಪ ತೋರ್ಸೋದ ಇವರು?
ಸರ್, ನಾವು ಕನ್ನಡದ ಬಗ್ಗೆ ತಾವು ಒಂದು ಮಾತು ಹೇಳಿದ್ರೆ ಈಗ 70%.
ಇವಾಗ ನಮ್ಮ ಒಗ್ನೇಕಲ್ ಆಗ್ಬೋದು, ಒಗ್ನೇಕಲ್
ಮುಂದಿನ ತಿಂಗಳು ಅತಿ ಶೀಘ್ರವಾಗಿ ಅದು ಜಾರಿ ಆಗುತ್ತೆ.
ಅವ್ರು ಹೇಳಿದ ಮೇಲೆ ಮಾಡೇ ಮಾಡ್ತಾರೆ 100%.
ಐದು ಪ್ರಣಾಳಿಕೆ ಬಿಟ್ಟರೆ ಐದು ಪ್ರಣಾಳಿಕೆ ಅವ್ರು ಬಂದು ಉಳಿಸ್ಕೊಬಿಟ್ರೆ ಅದು ಮಾಡ್ತಾ
ಒಂದ್ ನಿಮಿಷ, ಕೊಟ್ಟ
ಅಣ್ಣ,
ಇದ್ದಾರೆ.
ಮಾತನ್ನ ಉಳಿಸ್ಕೊಂಡೇ ಬರ್ತಾರೆ. ಇವತ್ತು 5 ಪ್ರಣಾಳಿಕೆ ಏನು ಕೊಟ್ಟಿದ್ದಾರೆ ಯಾವುದನ್ನು ಮಿಸ್ ಮಾಡಿಲ್ಲ. ಇವತ್ತು ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಇರ್ಬೋದು, ಕೊಡ್ತಾ ಇದ್ದಾರೆ. ಬಟ್ ಅದಕ್ಕೆ ಇವರು ಹೊಟ್ಟೆವರಿ ಬಿದ್ದು ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅದರ ವಿರುದ್ಧ ಇದಕ್ಕೆ ಕೆಡಿಸ್ಕೋಬಾರ್ದು. ಜನ ಎಲ್ಲ ಕಡೆ ಇದ್ದಾರೆ.
ತಮ್ಮ ಹೆಸರು ಹೇಳಿ ಸರ್.
ಶಿವಣ್ಣ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತ.
ಪ್ರತಿಭಟನೆ ಸುಮಾರು ಸಾವಿರಾರು ಜನರಲ್ಲಿ ಸೇರಿದೆ, ಹೇಳಿ ಸರ್.
ಸರ್, ಇದು ಬೆಂಗಳೂರು ನಗರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ಇನ್ನೂ ನಮ್ಗೆ ಗೊತ್ತಾದ ರಾಜ್ಯ ಮಟ್ಟದಲ್ಲಿ ಬೆಂಗಳೂರು ನಗರ ಮಟ್ಟದಲ್ಲಿ ಬರ್ತಾ ಇದ್ದೀವಿ. ನಮಗೆ ನ್ಯಾಯ ಬೇಕು. ಪ್ರಾಸಿಕ್ಯೂಷನ್ ಏನು ಮಾಡಿದ್ದಾರೆ ಅದನ್ನು ಬಂದು ಹಿಂದೆ ತಗೋಬೇಕು. ಗವರ್ನರ್ ಕೊಟ್ಟಿರೋದು ಬಂದು ಅದನ್ನು ವಾಪಸ್ ಪಡಿಬೇಕು. ಸಿದ್ದರಾಮಯ್ಯನಿಗೆ ನ್ಯಾಯ ದೊರಕಬೇಕು. ಅದರ ಪರವಾಗಿ ನಾವು ಬಂದು ಈ ಪಕ್ಷ ಆ ಪಕ್ಷ ಅಂತ ಇಲ್ಲ, ಅವ್ರು ಸಿದ್ದರಾಮಯ್ಯನ ಪರವಾಗಿ ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೋರಾಟಕ್ಕೆ ನಾವು ಬಂದು ಪ್ರತಿಭಟನೆ ಮಾಡಕ್ಕೆ ಬಂದಿದ್ದೀವಿ ಸರ್.
ಸುಮಾರು ಎಷ್ಟು ಜನ ಸೇರ್ಬೋದು ಸರ್ ಇವತ್ತಿನ ದಿನದಲ್ಲಿ?
ಸರ್, ನಮ್ಮ ಸುಮಾರು ಲಕ್ಷಾಂತರ ಜನ ಸೇರ್ತಾರೆ ಸರ್. ಲಕ್ಷಾಂತರ ಜನ ಬರ್ತಾರೆ. ನಮಗೆ ಬ್ಯಾಟರಾಯನಪುರ ಕ್ಷೇತ್ರದಿಂದ ಬಂದಿದ್ದೀವಿ, ಮತ್ತು ರಾಜ್ಯದ ಮಟ್ಟದಿಂದ ಬಂದು ಅನೇಕ ಬಂದು ಎಲ್ಲ ಕಡೆಯಿಂದ ಮೈಸೂರು ಕಡೆ ಅಲ್ಲಿ ಇಲ್ಲಿ ಎಲ್ಲ ಕಡೆಯಿಂದ ಬರ್ತಾ ಇದೀವಿ. ನಾವು ಬೆಂಗಳೂರು ಇಲ್ಲ ಕ್ಷೇತ್ರ ಕೃಷ್ಣ ಬೇರೆ ಗ್ರಾಮೀಣ ಪರವಾಗಿ ಬಂದಿದ್ದೀವಿ. ಅವ್ರಿಗೆ ಬಂದು ನ್ಯಾಯ ಸಿಗಬೇಕು. ಮೋಡ ಹಗರಣ ಏನಿದೆ ಅದಕ್ಕೆ ಏನು ಗವರ್ನರ್ ಕೊಟ್ಟಿದ್ದಾರೆ ಹೇಳಿಕೆ, ಅದನ್ನು ಪ್ರಾಸಿಕ್ಯೂಷನ್ ಹಿಂದೆ ಪಡಿಬೇಕು. ಅದ್ರ ಪರವಾಗಿ ಹೋರಾಟ ಮಾಡೋಕ್ಕೆ, ಪ್ರತಿಭಟನೆ ಮಾಡೋಕ್ಕೆ ನಾವು ಇಲ್ಲಿ ಈ ಸಮಯದಲ್ಲಿ ಬಂದು ನಮ್ಮ ಕೈ ಜೋಡಿಸ್ತಾ ಇದ್ದೀವಿ ಸರ್.
ತಮ್ಮ ಹೆಸರಲ್ಲಿ ತಾವೇನಾಗಿದ್ದೀರಾ?
ನಾವು ಬಂದು ಕಾರ್ಯಕರ್ತರು, ಸಂಯುಕ್ತ ಗೆಳೆಯರ ಬಳಗ ಅಂತ ರಾಮಕೃಷ್ಣ ಹೆಗಡೆ ನಗರ ಅಂತ ಬ್ಯಾಟರಾಯನಪುರ ಕ್ಷೇತ್ರಕ್ಕೆ ಒಳಪಡುವ ರಾಮಕೃಷ್ಣ ಹೆಗಡೆ ನಗರ ಸಂಯುಕ್ತ ಗೆಳೆಯರ ಬಳಗದ ಪರವಾಗಿ ಸಂಘಟನೆ ಪರವಾಗಿ ಬಂದಿದ್ದೀವಿ ಸರ್ ಸಿದ್ದರಾಮಯ್ಯ.
ಮುಖ್ಯಮಂತ್ರಿಗಳ ಮೇಲೆ ಏನು ರಾಜ್ಯಪಾಲರು ಒತ್ತಡ ಹಾಕಿದ್ದಾರೆ ಇವತ್ತು, ಅದರಲ್ಲಿ ತಿರುಳಿಲ್ಲ. ಯಾಕೆ ಅಂದರೆ ಸಿದ್ದರಾಮಯ್ಯ ಅವರ ಬಾಮೈದ ಅದನ್ನು ಪರ್ಚೇಸ್ ಮಾಡಿದ್ದಾರೆ 1909ರಲ್ಲಿ. ಅವಾಗ ಇದು ಡಿ ನೋಟಿಫಿಕೇಶನ್ ಇತ್ತು. ಡಿ ನೋಟಿಫಿಕೇಶನ್ 50 ಲಕ್ಷ ಕೊಟ್ಟು ತಗೊಂಡಿದ್ದಾರೆ. ಇವತ್ತು ಕೋಟ್ಯಾಂತರ ರೂಪಾಯಿ ಬಾಳ್ಬೋದು. ಅದಕ್ಕೋಸ್ಕರಕ್ಕೆ ಅವ್ರ ಮೇಲೆ ಕೇಸ್ ಹಾಕಬೇಕು. ಇವ್ರದ್ದು ಹಗರಣ ಏನು ಅಂದರೆ, ನಾವು ಬಹುಮತ ಬಂದರೆ ಆಪರೇಷನ್ ಕಮಲ, ಕಾಂಗ್ರೆಸ್ ಸರ್ಕಾರ ಬಂದರೆ.